ಬೆಳ್ಳಿ ಹಾಗೂ ಬಂಗಾರದಲ್ಲೂ ಅರಳಿದ್ದಾನೆ ಪ್ರಭು ಶ್ರೀರಾಮಚಂದ್ರ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ತಮ್ಮದೇ ಆದಂತಹ ಅಳಿಲು ಸೇವೆಯನ್ನು, ತಮ್ಮದೇ ಆದಂತಹ ಭಕ್ತಿಯನ್ನು ಪ್ರತಿಯೊಬ್ಬ ಕಲಾವಿದರು ಕೂಡ ಪ್ರದರ್ಶನ ಮಾಡ್ತಿದ್ದಾರೆ. ಕಲಾವಿದ ಸಚಿನ್ ವರ್ಣೇಕರ್ ಕೈಚಳಕದಲ್ಲಿ ರಾಮ ಮಂದಿರ ಅನ್ನೋದು ಹೇಗೆ ಅರಳಿದೆ ಅನ್ನೋದನ್ನು ನೋಡಬಹುದು. ಶಿವಮೊಗ್ಗದ ಭದ್ರಾವತಿ ಮೂಲದ ಸಚಿನ್ ಎಂ.ವರ್ಣೆಕರ್ ಹದಿನೆಂಟು ಗ್ರಾಂ ಬಂಗಾರ, ನೂರ ನಲವತ್ತು ಗ್ರಾಂ ಬೆಳ್ಳಿಯಿಂದ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಸಚಿನ್ ಎಂ.ವರ್ಣೆಕರ್ ಕೈಚಳಕ ಬಹಳ ಮೆಚ್ಚುಗೆಯನ್ನು ಪಡೆದುಕೊಂಡಿದೆ. ರಾಮ ಮಂದಿರ ಉದ್ಘಾಟನೆಗೆ ಕಲೆಯ ಮೂಲಕ ತಮ್ಮ ಸೇವೆಯನ್ನು ಇವರೆಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಯೋಧ್ಯೆ ತೀರ್ಪು ಬರೋಕ್ಕಿಂತ ಮುಂಚೆ ನಾನು ಒಂದು ಸಂಕಲ್ಪ ಮಾಡ್ಕೊಂಡು ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ನಿರ್ಮಾಣ ಆಗ್ಬೇಕಂತ ಹೇಳಿ ಚಿನ್ನದ್ದು ದೇವಸ್ಥಾನ ಮಾಡಿದ್ದೆ. ಅದೇ ರೀತಿ ಈಗ ಭವ್ಯವಾದ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿದೆ. ಇಪ್ಪತ್ತೆರಡಕ್ಕೆ ಅದು ಓಪನಿಂಗ್ ಕೂಡ ಇದೆ. ಅದೇ ಒಂದು ನಿಟ್ಟಿನಲ್ಲಿ ಅದೇ ಒಂದು ನಿಟ್ಟಿನಲ್ಲಿ ಒಂದು ಬೆಳ್ಳಿದು ರಾಮ ಮಂದಿರ ಅಲ್ಲಿ ಹೇಗಿದೆ ಅದೇ ರೀತಿ ಮಾಡಬೇಕು ಅಂತ ಒಂದು ಯೋಚನೆ ಮಾಡ್ಕೊಂಡು ಇದೊಂದು ದೇವಸ್ಥಾನ ಮಾಡಿದ್ದೇನೆ. ಇದು ನೂರ ನಲವತ್ತು ಗ್ರಾಮು ತೂಕ ಹೊಂದಿದೆ. ಆರು ಇಂಚು ಉದ್ದ, ಐದೂವರೆ ಇಂಚು ಎತ್ತರ ಹಾಗೂ ನಾಲ್ಕು ಇಂಚು ಅಗಲ. ಅದೇ ರೀತಿ ಮಾಡಿದ್ದೇನೆ. ಐನೂರು ವರ್ಷಗಳ ಈ ಹೋರಾಟ ಏನಿದೆ ಎಲ್ರದ್ದು, ಈ ಕರಸೇವಕರಾಗಲಿ, ಆ ಹೋರಾಟದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವರಿಗೆ ಒಂದು ಕೃತಜ್ಞತೆನ ಕೃತಜ್ಞತೆನ ನಾನು ಈ ಮೂಲಕ ಸಲ್ಲಿಸಲಿಕ್ಕೆ ಮಾಡಿದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಯೋಧ್ಯೆ ತೀರ್ಪು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.